ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ರೇಖೆಗಳು ಮತ್ತು ಕೋನಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಎಕ್ಸಸೈಸ್ ಸಿಕ್ಸ್ ಪಾಯಿಂಟ್ ಒನ್ನನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂದಿನ ಒಂದು ಕ್ಲಾಸ್ನಲ್ಲಿ ಮೊದಲ ಎರಡು ಪ್ರಶ್ನೆಗಳನ್ನು ನೋಡಿದ್ರಿ. ಈ ಒಂದು ಎಕ್ಸಸೈಸ್ನಲ್ಲಿ ಮುಂದುವರೆದ ಪ್ರಶ್ನೆಗಳನ್ನ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರನೇ ಪ್ರಶ್ನೆ, ಚಿತ್ರ ಸಿಕ್ಸ್ ಪಾಯಿಂಟ್ ಒನ್ ಫೈವ್ರಲ್ಲಿ ಈ ಚಿತ್ರ ಸಿಕ್ಸ್ ಪಾಯಿಂಟ್ ಒನ್ ಫೈವ್ರಲ್ಲಿ angle P Q R angle P Q R is equal to angle P R Q ಅಂತ ಕೊಟ್ಟಿದ್ದಾರೆ. ಆದರೆ angle P S P Q S ಮತ್ತು equals to P R T ಸಮ ಎಂದು ಸಾಧಿಸಿ. ಇವಾಗ ಈ ಒಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ ಪಿ ಕ್ಯೂ ಆರ್ ಅಂತ. ತ್ರಿಭುಜದ ಒಳಕೋನಗಳು ಸಮನಾಗಿದ್ದರೆ ಈ ತ್ರಿಭುಜದ ಬಾಹ್ಯ ಕೋನಗಳು ಕೂಡ ಸಮನಾಗಿರುತ್ತವೆ ಎನ್ನುವುದನ್ನು ಸಾಧಿಸಿ ಅಂತ ಪ್ರಶ್ನೆ ಇದೆ. ಓಕೆ, ಇವಾಗ ಚಿತ್ರವನ್ನು ಗಮನಿಸ್ತಾ ನಾವು ನೋಡಿದಾಗ ಈ ಒಂದು ಚಿತ್ರದಲ್ಲಿ ಎಸ್ ಟಿ ಒಂದು ಸರಳ ರೇಖೆ ಇದೆ. ಎಸ್ ಟಿ ಎನ್ನುವಂಥದ್ದು ಒಂದು ಸರಳ ರೇಖೆ ಇದೆ. Angle P Q S angle P Q S plus angle P Q R angle. ಇವಾಗ ಎಸ್ ಟಿ ಎನ್ನುವಂಥದ್ದು ಒಂದು ಸರಳ ರೇಖೆ ಇದೆ. ಇದರ ಮೇಲೆ ಒಂದು ಕಿರಣ ನಿಂತಿದೆ ಅಂತ ಅನ್ಕೊಳ್ಳೋಣ. ಆವಾಗ ಆ್ಯಂಗಲ್ ಪಿ ಕ್ಯೂ ಎಸ್ ಮತ್ತು ಆ್ಯಂಗಲ್ ಪಿ ಕ್ಯೂ ಆರ್ ಎರಡು ಆ್ಯಂಗಲ್ಗಳ ಮೊತ್ತ ಏನಾಗಿರುತ್ತೆ, ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇದಕ್ಕೆ ನಾವು ಸರಳ ಯುಗ್ಮ ಅಂತ ಹೇಳಿ ಕರಿತೀವಿ. ಅದೇ ರೀತಿಯಾಗಿ ಇವಾಗ ಎಸ್ ಟಿ ಎನ್ನುವಂಥ ಸರಳ ರೇಖೆ ಮೇಲೆ ಇನ್ನೊಂದು ರೇಖೆ ನಿಂತಿದೆ, ಪಿ ಆರ್ ಎನ್ನುವಂಥದ್ದು. ಈ ಕಿರಣದಿಂದ ಉಂಟಾದ ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇದಕ್ಕೆ ನಾವು ಸರಳ ಯುಗ್ಮಗಳು ಅಂತ ಹೇಳಿ ಕರಿತೀವಿ. ಹಾಗಾದರೆ angle P Q S plus angle P Q R equals to one eighty degree, angle P R Q plus angle P R T ಅಂದಾಗ ಇದು ಒಂದೂರ ಎಂಬತ್ತು ಡಿಗ್ರಿ ಇರುತ್ತೆ. ಇವಾಗ ಏನು ಮಾಡಬೇಕಂದ್ರೆ ಆ್ಯಂಗಲ್ ಎರಡು ಸಮೀಕರಣವನ್ನು ನಾವು ಈಕ್ವಲ್ಸ್ ಟು ಈಕ್ವಲ್ಸ್ ಅಂದಾಗ ಎರಡು ಕೂಡಿದಾಗ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿ ಇರುತ್ತದೆ. ಹಾಗಾದರೆ ಇವಾಗ ನಮಗೆ ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ ಆ್ಯಂಗಲ್ ಪಿ ಕ್ಯೂ ಆರ್ಗೆ ಸಮನಾಗಿ ಆ್ಯಂಗಲ್ ಪಿ ಆರ್ ಕ್ಯೂ ಅಂತ ಕೊಟ್ಟಿದ್ದಾರೆ. ಓಕೆ, ಇವಾಗ ಆ್ಯಂಗಲ್ ಪಿ ಕ್ಯೂ ಆರ್ಗೆ ಸಮನಾಗಿ ಪಿ ಆರ್ ಟಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಈ ಎರಡು ಕೋನಗಳು ಒಂದಕ್ಕೊಂದು ಸಮನಾದರೆ ನಾವು ಏನಂತ ಬರಿಬೋದು, ಆ್ಯಂಗಲ್ ಪಿ ಕ್ಯೂ ಎಸ್ ಮತ್ತು ಆ್ಯಂಗಲ್ ಪಿ ಆರ್ ಟಿ ಕೂಡ ಒಂದಕ್ಕೊಂದು ಸಮನಾಗಿರುತ್ತವೆ. ನಾವು ಹೇಳಿಕೆಯಲ್ಲಿ ಕೂಡ ಬರಿಬೋದು, ಈ ಒಂದು ತ್ರಿಭುಜದ ಅಂತಃಕೋನಗಳು ಸಮನಾದರೆ ತ್ರಿಭುಜದ ಬಾಹ್ಯ ಕೋನಗಳು ಕೂಡ ಒಂದಕ್ಕೊಂದು ಸಮನಾಗಿರುತ್ತವೆ. ನೋಡಿ, ಇದನ್ನು ಸಾಧನೆ ಮಾಡಬೇಕಾಗಿರೋದು ಇಷ್ಟೇ. ಎಸ್ ಟಿ ಕಿ ಎಸ್ ಟಿ ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇವುಗಳು ಸರಳ ಯುಗ್ಮಗಳು.
ಅದೇ ರೀತಿಯಾಗಿ ಪಿ ಆರ್ ಅನ್ನುವಂಥ ಇನ್ನೊಂದು ಕಿರಣ ನಿಂತಾಗ ಇದರಿಂದ ಉಂಟಾದ ಎರಡು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ನಮಗೆ ದತ್ತದಲ್ಲಿ ಕೊಟ್ಟಿದ್ದಾರೆ P Q R equals to P R Q ಅಂತ. ಹಾಗಾದರೆ ಪಿ ಕ್ಯೂ ಎಸ್ಗೆ ಪಿ ಆರ್ ಟಿ ಅನ್ನುವಂಥದ್ದು ಸಮನಾಗಿರುತ್ತದೆ. ನಮಗೆ ಇದನ್ನೇ ಇವಾಗ ಸಾಧನೆ ಮಾಡಿ ಅಂತ ಪ್ರಶ್ನೆಯಲ್ಲಿ ಕೇಳಿದರು. ನಾಲ್ಕನೇ ಪ್ರಶ್ನೆ, ಚಿತ್ರ ಸಿಕ್ಸ್ ಪಾಯಿಂಟ್ ಒನ್ ಸಿಕ್ಸ್ರಲ್ಲಿ ಚಿತ್ರ ಒನ್ ಪಾಯಿಂಟ್ ಸಿಕ್ಸ್ ಒನ್ ಸಿಕ್ಸ್ರಲ್ಲಿ ಈ ಚಿತ್ರ ಏನಿದೆ, ಈ ಚಿತ್ರದಲ್ಲಿ X plus Y is equal to W plus Z. ಇಲ್ಲಿ ನೋಡಿ, ಎಕ್ಸ್ ಪ್ಲಸ್ ವೈ ಎರಡು ಎರಡು ಕೋನಗಳೇನಿದ್ದಾವೆ, ಈ ಕೋನಗಳಿಗೆ ಡಬ್ಲ್ಯೂ ಪ್ಲಸ್ ಜೆಡ್ ಕೋನಗಳು ಸಮನಾಗಿರುತ್ತವೆ. ಹಾಗಾದರೆ ಎ ಒ ಬಿ ಒಂದು ಸರಳ ರೇಖೆ ಎಂದು ಸಾಧಿಸಿ. ಇವಾಗ X plus Y is equals to W plus Z ಆದರೆ ಎ ಒ ಬಿ ಒಂದು ಸರಳ ರೇಖೆ ಅಂತ ಹೇಳಿ ಇಲ್ಲಿ ನಾವು ಸಾಧನೆಯನ್ನು ಮಾಡ್ಕೋಬೇಕು. ಓಕೆ, ಒಂದು ಈ ಒಂದು ಪ್ರಶ್ನೆಗೆ ನಾವು ಪರಿಹಾರವನ್ನು ನೋಡ್ತಾ ಹೋದಾಗ ನಾವು ಸಾಧನೆ ಮಾಡಬೇಕಾಗಿರೋದು ಏನಿದೆ ಅಂದರೆ ಎ ಒ ಬಿ ಒಂದು ಸರಳ ರೇಖೆ ಅಂತ ಸಾಧನೆಯನ್ನು ಮಾಡಬೇಕು. ಹಾಗಾದರೆ ಇಲ್ಲಿ ಕೊಟ್ಟಿದ್ದಾರೆ X plus Y equals to ಅಂತ ಕೊಟ್ಟಿದ್ದಾರೆ. ಎಕ್ಸ್ ಪ್ಲಸ್ ವೈ ಎರಡು ಕೂಡ ಸಮನಾಗಿ ಏನಿದಾವೆ ಅಂದರೆ ಎರಡು ಈಕ್ವಲ್ಸ್ ಟು ಇದ್ದಾವೆ. ಎಷ್ಟು? ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿದೆ ಅಂತ ನಾವಿಲ್ಲಿ ಅನ್ಕೋಣ. ಹಾಗಾದರೆ ಇಲ್ಲಿ ಕೋನ ಓ ಒಂದು ಸಂಪೂರ್ಣ ಕೋನ ಅಂದಾಗ ಅದು ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಇವಾಗ ನೋಡಿ, X plus Y plus Z plus W plus ಅಂದಾಗ ಈ ನಾಲ್ಕು ಕೋನಗಳ ಮೊತ್ತ ಏನಾಗಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗಿರುತ್ತೆ. ಹಾಗಾದರೆ X plus Y plus W plus Z is equal to ಮುನ್ನೂರ ಅರವತ್ತು ಅಂತ ಬರಿಬೇಕು. ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಏನಂತ, X plus Y is equal to W plus Z ಅಂದಾಗ ಎಕ್ಸ್ ಪ್ಲಸ್ ವೈಗೆ ಸಮನಾಗಿ ಜೆಡ್ ಪ್ಲಸ್ ಡಬ್ಲ್ಯೂ ಕೋನಗಳು ಆಲ್ರೆಡಿ ಇದ್ದಾವೆ ಅಂತ ಈ ಒಂದು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ದತ್ತ ಅಂತ ತೆಗೆದುಕೊಳ್ಳೋಣ. ಹಾಗಾದರೆ ಎಕ್ಸ್ ಪ್ಲಸ್ ವೈಗೆ ಸಮನಾಗಿ ಡಬ್ಲ್ಯೂ ಪ್ಲಸ್ ಜೆಡ್ ಅಂತ ಆದರೆ ನಾವು ಈ ಒಂದು ಟರ್ಮನ್ನು ಈ ರೀತಿಯಾಗಿ ಬರೀಬಹುದು. ಇಲ್ಲಿ ಡಬ್ಲ್ಯೂ ಪ್ಲಸ್ ಜೆಡ್ನ ಬದಲಾಗಿ ನಾವು ಎಕ್ಸ್ ಪ್ಲಸ್ ವೈ ಅಂತ ಬರ್ಕೊತಾ ಇದ್ದೀವಿ. ಹಾಗಾದರೆ X plus Y plus X plus Y equal to three sixty degree. ಇವಾಗ two times X plus Y ಅಂದರೆ ಎರಡಿದೆ, ಅದಕ್ಕಾಗಿ ಎರಡು into X plus Y equal to three sixty degree. ಇವಾಗ X plus Y equal to three sixty divided by two ಅಂದಾಗ ಒನ್ ಏಯ್ಟಿ ಬರುತ್ತೆ. ಹಾಗಾಗಿ ಎ ಒ ಬಿ ಒಂದು ಸರಳ ರೇಖೆ ಅಂತ ನಾವಿಲ್ಲಿ ಹೇಳ್ಬೋದು. X plus Y equal to one eighty degree ಆದರೆ ಎ ಒ ಬಿ ಒಂದು ಸರಳ ರೇಖೆಯಾಗಿದೆ ಅಂತ ಇಲ್ಲಿ ನಾವು ಸಾಧನೆಯನ್ನು ಮಾಡಿದ್ವಿ.
ಐದನೇ ಪ್ರಶ್ನೆ, ಚಿತ್ರ ಸಿಕ್ಸ್ ಪಾಯಿಂಟ್ ಒನ್ ಸೆವೆನ್ ಚಿತ್ರ ಸಿಕ್ಸ್ ಪಾಯಿಂಟ್ ಒನ್ ಸೆವೆನಲ್ಲಿ ಪಿ ಒ ಕ್ಯೂ ಒಂದು ಸರಳ ರೇಖೆ, ಪಿ ಒ ಕ್ಯೂ ಎನ್ನುವಂಥದ್ದು ಒಂದು ಸರಳ ರೇಖೆ. ಈ ಸರಳ ರೇಖೆ ಮೇಲೆ ಒ ಆರ್ ಕಿರಣವು ಪಿ ಕ್ಯೂ ಸರಳ ರೇಖೆ ಮೇಲೆ ಲಂಬವಾಗಿದೆ. ಇವಾಗ ಪಿ ಒ ಕ್ಯೂ ಎನ್ನುವಂಥದ್ದು ಒಂದು ಸರಳ ರೇಖೆ ಆದರೆ ಆರ್ ಒ ಅಥವಾ ಒ ಆರ್ ಎನ್ನುವಂಥ ಒಂದು ಕಿರಣ ನಿಂತಿದೆ. ಇದು ಪಿ ಕ್ಯೂ ರೇಖೆಗೆ ಲಂಬವಾಗಿದೆ. ಹಾಗಾದರೆ ಒ ಪಿ ಮತ್ತು ಒ ಆರ್ ಕಿರಣಗಳ ನಡುವೆ ಒ ಎಸ್ ಕಿರಣ ಇದೆ. ಈ ಒಂದು ಒ ಪಿ ಒ ಪಿ ಅಂತ ನೋಡಿ, ಒ ಪಿ ಮತ್ತು ಒ ಆರ್ ಎರಡು ಕಿರಣಗಳ ಮಧ್ಯೆ ಏನಿದೆ? ಒ ಎಸ್ ಕಿರಣ ಇದೆ. ಹಾಗಾದರೆ angle R O S angle R O S one by two Q O S Q O S minus P O S minus P O S ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇವಾಗ ಪಿ ಒ ಕ್ಯೂ ಎನ್ನುವಂಥದ್ದು ಒಂದು ಸರಳ ರೇಖೆ. ಈ ಸರಳ ರೇಖೆ ಮೇಲೆ ಒ ಆರ್ ಎನ್ನುವಂಥ ಕಿರಣ ನಿಂತಿದೆ. ಹಾಗಾಗಿ ಈ ಒ ಆರ್ ಕಿರಣ ಏನು ಮಾಡ್ತಿದೆ? ಪಿ ಕ್ಯೂ ರೇಖೆ ಮೇಲೆ ಲಂಬವಾಗಿದೆ. ಈ ಒಂದು ಆರ್ ಒ ಪಿ ಅಂತ ಏನಿದೆ, ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಒ ಎಸ್ ಕಿರಣ ಕೂಡ ನಿಂತಿದೆ. ಆ್ಯಂಗಲ್ ಆರ್ ಒ ಎಸ್ ಅನ್ನುವಂಥದ್ದು, ಆ್ಯಂಗಲ್ ಆರ್ ಒ ಎಸ್ ಎನ್ನುವಂಥದ್ದು ಯಾವುದರ ಅರ್ಧ ಇದೆ ನೋಡಿ ಇಲ್ಲಿ. ಆ್ಯಂಗಲ್ ಆರ್ ಒ ಎಸ್ ಅನ್ನುವಂಥದ್ದು one by two Q O S one by two Q O S minus P O S ಅಂತ ಸಾಧಿಸಿ ಎಂದಿದ್ದಾರೆ. ಓಕೆ, ಈ ಒಂದು ಪ್ರಶ್ನೆಯನ್ನು ಕೂಡ ನಾವೀಗ ಸಾಲ್ವ್ ಮಾಡಿ ನೋಡೋಣ. ಓಕೆ, ಇವಾಗ ಇದನ್ನು ಕೂಡ ನಾವು ಸಾಲ್ವ್ ಮಾಡಿ ನೋಡೋದಾದರೆ ಚಿತ್ರದಿಂದ ಏನು ತಗೋಬೇಕಂದ್ರೆ O R perpendicular to P Q, P Q ರೇಖೆಗೆ ಒ ಆರ್ ಎನ್ನುವಂಥದ್ದು ಲಂಬವಾಗಿದೆ. ಇದನ್ನು ಆಲ್ರೆಡಿ ದತ್ತದಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಪಿ ಒ ಕ್ಯೂ ಎಂದು ಸರಳ ರೇಖೆ ಅಂತ ಕೊಟ್ಟಿದ್ದಾರೆ. ಪಿ ಒ ಕ್ಯೂ ಅನ್ನುವಂಥದ್ದು ಒಂದು ಸರಳ ರೇಖೆ ಆದರೆ ಅಲ್ಲಿ ಕೋನ ಎಷ್ಟಿರುತ್ತೆ? ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಹಾಗಾದರೆ R angle R O P angle R O P is equals to angle R O Q ಆಗಿರುತ್ತೆ. R O P equals to R O Q ಆಗಿರುತ್ತೆ. ಇವಾಗ ಆರ್ ಒ ಕ್ಯೂ ಎನ್ನುವಂಥದ್ದು ಪಿ ಕ್ಯೂ ಮೇಲೆ ಲಂಬವಾಗಿ ನಿಂತಿದೆ. ಲಂಬವಾಗಿ ನಿಂತಿದ್ರೆ ಅದು ತೊಂಬತ್ತು ಡಿಗ್ರಿಗೆ ಸಮನಾಗಿ ಇರುತ್ತೆ. ಓಕೆ, ನೆಕ್ಸ್ಟ್ ನಮಗೆ ಏನು ಗೊತ್ತಿದೆಪ್ಪ ಅಂದರೆ ಆರ್ ಒ ಪಿಗೆ ಆರ್ ಒ ಕ್ಯೂ ಎನ್ನುವಂಥದ್ದು ಸಮನಾಗಿದೆ. ಯಾಕಂದರೆ ಪಿ ಕ್ಯೂ ಸರಳ ರೇಖೆ ಮೇಲೆ ಒ ಆರ್ ಎನ್ನುವಂಥದ್ದು ಲಂಬವಾಗಿ ನಿಂತಿದೆ. ಅದಕ್ಕಾಗಿ ಎರಡು ಕೋನಗಳು ಏನಾಗಿದ್ದಾವೆ? ಸಮನಾಗಿದ್ದಾವೆ. ಇವಾಗ ಆರ್ ಒ ಕ್ಯೂ ಅನ್ನ ಅಥವಾ ಈ ಆರ್ ಒ ಕ್ಯೂ ಅನ್ನುವಂಥದ್ದು ಆ್ಯಸ್ it is ಹಾಗೆ ತಗೋಬೇಕು. ಆರ್ ಒ ಪಿ ಅನ್ನು ನಾವು ಈ ರೀತಿಯಾಗಿ ಬರೀಬೋದಾ? Angle R O P is equal to R O S angle ಆರ್ ಒ ಪಿ ಎನ್ನುವಂಥ ಆ್ಯಂಗಲನ್ನು R O S plus angle S O P ಅಂತ ಬರಿಬೋದಾ? ಯಾಕಂದರೆ ಆ್ಯಂಗಲ್ ಆರ್ ಒ ಪಿಯಲ್ಲಿ ಎರಡು ಕೋನಗಳಿದ್ದಾವೆ. ಈ ಎರಡು ಕೋನಗಳ ಮೊತ್ತ ಆರ್ ಒ ಪಿಗೆ ಸಮನಾಗಿರುತ್ತೆ. ಓಕೆ, ಹಾಗಾದರೆ angle P O S plus angle R O S is equals to, ಇವಾಗ ಇದನ್ನು ನಾವು ಈ ರೀತಿಯಾಗಿ ಬರಿಬೋದು. ಆ್ಯಂಗಲ್ ಆರ್ ಒ ಕ್ಯೂ ಅನ್ನು Q O S Q O S minus R O S ಅಂತ ಬರೀಬಹುದು. ಓಕೆ, ಆ್ಯಂಗಲ್ ನೋಡಿ, ಆರ್ ಒ ಕ್ಯೂ ಆ್ಯಂಗಲನ್ನು, ಈ ಒಂದು ಆ್ಯಂಗಲನ್ನು ನಾವು Q O S Q O S minus R O S. ನೋಡಿ, ಈ ಒಂದು ಆ್ಯಂಗಲ್ನಲ್ಲಿ ಈ ಒಂದು ಆ್ಯಂಗಲನ್ನು ಮೈನಸ್ ಮಾಡಿದಾಗ ನಮಗೆ ಅಗೇನ್ ಏನು ಸಿಗುತ್ತೆ? ಆರ್ ಒ ಕ್ಯೂ ಎನ್ನುವಂಥದ್ದು ಸಿಗುತ್ತೆ. ಅದಕ್ಕಾಗಿ ನಾವು ಈ ರೀತಿಯಾಗಿ ಬರಿಬೋದು. ಓಕೆ, ಇವಾಗ ಈ ಒಂದು ಟರ್ಮನ್ನು ನಾವು ರೀಅರೇಂಜ್ ಮಾಡಿದಾಗ ಯಾವ ರೀತಿಯಾಗಿ angle S O R angle S O R plus R O S angle S O R angle R O S is equals to angle Q O S minus angle P O S P O S. ಇದನ್ನು ರೀಅರೇಂಜ್ ಮಾಡಿದಾಗ ಇಲ್ಲಿ ಆ್ಯಂಗಲ್ ಆರ್ ಒ ಎಸ್ ಇಲ್ಲಿ ಕೂಡ ಇದೆ. ನೆಕ್ಸ್ಟ್ ಇನ್ನೊಂದು ಒ ಆರ್ ಎಸ್ ಎಲ್ಲಿದೆ, ಅಥವಾ ಆ್ಯಂಗಲ್ ಎಸ್ ಒ ಆರ್ ಅಂದರೂ ಒಂದೇ, ಆ್ಯಂಗಲ್ ಆರ್ ಒ ಎಸ್ ಅಂದರೂ ಕೂಡ ಒಂದೇ. ಅದಕ್ಕಾಗಿ two times of angle R O S ಅಂತ ತಗೋಬೇಕು. ಇಲ್ಲಿ ಆರ್ ಎಚ್ ಎಸ್ನಲ್ಲಿರುವುದನ್ನು ಆ್ಯಸ್ it is ಹಾಗೆ ಬರಿಬೇಕು. ನೆಕ್ಸ್ಟ್ ಇವಾಗ ಈ ಒಂದು ಟೂ ಟೈಮ್ಸ್ ಅಂತ ಇದೆ, angle R O S one by two into bracket angle Q O S minus angle P O S ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಿದ್ವಿ. ಕೊಟ್ಟಿರುವಂಥ ಡಾಟಾವನ್ನು ಯೂಸ್ ಮಾಡಿಕೊಂಡು ನಾವು ಈ ರೀತಿಯಾಗಿ ಕನ್ವರ್ಸೇಷನನ್ನು ಮಾಡ್ಕೋಬೇಕು. ನಮಗೆ ನೆನಪಿರಬೇಕು, ಪಿ ಒ ಆರ್ ಎನ್ನುವಂಥದ್ದು ಸರಳ ರೇಖೆ, ಇದು ಲಂಬವಾಗಿದೆ. ಲಂಬವಾಗಿದ್ದಾಗ ಆರ್ ಒ ಕ್ಯೂಗೆ ಸಮನಾಗಿ ಆರ್ ಒ ಪಿ ಅಂತ ಇರುತ್ತೆ. ಈ ಆರ್ ಒ ಪಿ ಆ್ಯಂಗಲಲ್ಲಿ ಎರಡು ಆ್ಯಂಗಲ್ಗಳು ಸಿಗ್ತಿದ್ದಾವೆ. ಈ ಆ್ಯಂಗಲನ್ನು ನಾವು ಈ ರೀತಿಯಾಗಿ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ, ಜಾಸ್ತಿ ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ಅದಕ್ಕಾಗಿ ಈ ಒಂದು ಪ್ರಶ್ನೆ ನಿಮಗೆ ಈ ಹೆಚ್ಚು ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಈ ಒಂದು ಜಾಮಿಟ್ರಿ ಎನ್ನುವಂಥದ್ದು ಅರ್ಥ ಆಗುತ್ತೆ. ಈ ಒಂದು ಸರಳ ಯುಗ್ಮಗಳು, ಇದಕ್ಕೆ ಬೇಸಿಕ್ ಆಗಿರುವಂಥ ಡೆಫಿನೇಷನ್ಗಳು ನಿಮಗೆ ಮುಂಚೆನೇ ಗೊತ್ತಿರಬೇಕಾಗತ್ತೆ. ಸೊ ಅವುಗಳನ್ನು ಈ ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಓಕೆ, ಈ ರೀತಿಯಾಗಿ ನಾವು ಪ್ರಾಕ್ಟೀಸ್ ಮಾಡ್ತಾ ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿದರೆ ಈ ಒಂದು ಪ್ರಾಬ್ಲಮ್ಸ್ಗಳನ್ನು ಈಸಿಯಾಗಿ ನಾವು ಸಾಲ್ವ್ ಮಾಡ್ಬೋದು.
ನೆಕ್ಸ್ಟ್ ಆರನೇ ಪ್ರಶ್ನೆ, angle X Y Z equals to sixty four degree ಅಂತ ಸಿಕ್ಸ್ಟಿ ಫೋರ್ ಡಿಗ್ರಿ ಆ್ಯಂಗಲ್ ಇದೆ. ಎಕ್ಸ್ ವೈ ಅನ್ನು ಪಿ ವರೆಗೆ ವೃದ್ಧಿಸಿದೆ. ಈ ದತ್ತವನ್ನು ಉಪಯೋಗಿಸಿ ಒಂದು ಚಿತ್ರವನ್ನು ರಚಿಸಿ ಆ್ಯಂಗಲ್ ಜೆಡ್ ವೈ ಪಿಯನ್ನು ಕಿರಣ ವೈ ಕ್ಯೂ ದ್ವಿಭಾಗಿಸಿದರೆ ಆ್ಯಂಗಲ್ ಎಕ್ಸ್ ವೈ ಕ್ಯೂ ಮತ್ತು ಸರಳಾಧಿಕ ಕ್ಯೂ ವೈ ಪಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರುವಂಥ ಡೇಟಾವನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಚಿತ್ರವನ್ನು ರಚನೆ ಮಾಡಿ ನಾವು ರಿಫ್ಲೆಕ್ಸ್ ಅಥವಾ ಸರಳಾಧಿಕ ಆ್ಯಂಗಲ್ ಕ್ಯೂ ವೈ ಪಿಯ ಬೆಲೆಯನ್ನು ನಾವೀಗ ಕಂಡುಹಿಡ್ಕೋಬೇಕು. ಓಕೆ, ಇವಾಗ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಏನಂತ, angle X Y Z equals to sixty four degree ಅಂತ ಕೊಟ್ಟಿದ್ದರು. ಎಕ್ಸ್ ವೈ ಅನ್ನು ಪಿ ವರೆಗೆ ವೃದ್ಧಿಸಿದೆ. ಇವಾಗ ಎಕ್ಸ್ ವೈ ಅಂತ ಒಂದು ರೇಖೆಯನ್ನು ನಾವು ತೆಗೆದುಕೊಂಡಿದ್ದೀವಿ, ಎಕ್ಸ್ ವೈ ಅನ್ನುವಂಥದ್ದು. ಓಕೆ, ಈ ಒಂದು ಚಿತ್ರದಲ್ಲಿ angle X Y Z sixty four degree, angle X Y Z sixty four degree ಅಂತ ಕೊಟ್ಟಿದ್ದಾರೆ. ಇವಾಗ ಎಕ್ಸ್ ವೈ ಜೆಡ್ ಮತ್ತು ಜೆಡ್ ವೈ ಪಿ ಇದು ಒಂದು ಆ್ಯಂಗಲು, ಇನ್ನೊಂದು ಇದು ಆ್ಯಂಗಲು, ಎರಡನ್ನು ಕೂಡಿದಾಗ ಒಂದೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಆ್ಯಂಗಲ್ ಎಕ್ಸ್ ವೈ ಜೆಡ್ ಅನ್ನು ಕೊಟ್ಟಿದ್ದಾರೆ. ನಮಗೆ ಜೆಡ್ ವೈ ಪಿ ಆ್ಯಂಗಲ್ ಗೊತ್ತಿಲ್ಲ, ಜೆಡ್ ವೈ ಪಿ ಆ್ಯಂಗಲ್ ಗೊತ್ತಿಲ್ಲ. ಅದಕ್ಕಾಗಿ angle Z Y P equal to one eighty minus sixty four ಅಂದಾಗ ಈ ಒಂದು ಆ್ಯಂಗಲ್ ಎಷ್ಟಿದೆ, ಒಂದುನೂರ ಹದಿನಾರು ಡಿಗ್ರಿ ಅಂತ ಇದೆ. ಓಕೆ, ಇವಾಗ ಚಿತ್ರದಲ್ಲಿ ನಾವು ನೋಡಿದಾಗ angle Z Y P is equal to Z Y Q plus Q Y P ಅಂತ ಆಗುತ್ತೆ. ಓಕೆ, ಈ ಒಂದು ಆ್ಯಂಗಲ್ ದೊಡ್ಡದಾಗಿ ಜೆಡ್ ವೈ ಪಿ ಆ್ಯಂಗಲ್ನಲ್ಲಿ ಎರಡು ಕೋನಗಳಿದ್ದಾವೆ, ಜೆಡ್ ವೈ ಕ್ಯೂ ಮತ್ತು ಕ್ಯೂ ವೈ ಪಿ ಅಂತ ಎರಡು ಕೋನಗಳು ಸಿಗ್ತವೆ. ಹಾಗಾದರೆ Y P Y Y Q Y Q ಎನ್ನುವಂಥದ್ದು ಜೆಡ್ ವೈ ಪಿಯನ್ನು ಸಮನಾಗಿ ಅರ್ಧಿಸುತ್ತದೆ. ಹಾಗಿದ್ರೆ ಪ್ರತಿಯೊಂದು ಆ್ಯಂಗಲ್ ಎಷ್ಟಿರುತ್ತೆ ಅಂದರೆ ವೈ ಕ್ಯೂ ಎನ್ನುವಂಥದ್ದು ಸಮನಾಗಿ ಅರ್ಧಿಸ್ತಾ ಇದ್ದರೆ ಒಂದು ನೂರ ಹದಿನಾರು ಡಿವೈಡೆಡ್ ಬೈ ಟೂ ಮಾಡಿದಾಗ ಪ್ರತಿಯೊಂದು ಕೋನದ ಅಳತೆ ಎಷ್ಟಾಗುತ್ತೆ, ಐವತ್ತೆಂಟು ಡಿಗ್ರಿ ಆಗುತ್ತೆ. ಹಾಗಾದರೆ angle Z Y Q angle Q Y P ಎರಡೂ ಕೂಡ ಐವತ್ತೆಂಟು ಡಿಗ್ರಿ ಆಗುತ್ತೆ. ಹಾಗಾದರೆ ಇವಾಗ ನಮಗೆ ಎಕ್ಸ್ ವೈ ಜೆಡ್ ಅಂತ ಸಿಕ್ತು. Z Y P Z Y Q Z Y Q ಅಂತ ಸಿಕ್ತು, ಎಷ್ಟು, ಐವತ್ತೆಂಟು ಡಿಗ್ರಿ. ಓಕೆ, ಇವಾಗ X Y Q X Y Q ಎಷ್ಟಿರುತ್ತೆ, ಅರವತ್ನಾಲ್ಕು ಪ್ಲಸ್ ಐವತ್ತೆಂಟು ಎರಡನ್ನು ಕೂಡಿದಾಗ ಒಂದು ನೂರ ಇಪ್ಪತ್ತೆರಡು ಡಿಗ್ರಿ ಸಿಗುತ್ತೆ. ಹಾಗಾದರೆ ನಮಗೆ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ, ಸರಳ ಸರಳಾಧಿಕ ವೈ ಸರಳಾಧಿಕ ಕ್ಯೂ ವೈ ಪಿ.
ಸರಳಾಧಿಕ ಕ್ಯೂ ವೈ ಪಿ. ಇವಾಗ ಈ ಆ್ಯಂಗಲ್ ಎಷ್ಟಿದೆ? ಸಿಕ್ಸ್ಟಿ ಫೋರ್ ಡಿಗ್ರಿ ಇದೆ. ಈ ಆ್ಯಂಗಲ್ ಎಷ್ಟು ಸಿಕ್ತು? ಒಂದೂರ ಹದಿನಾರು ಸಿಕ್ತು. ಹದಿನಾರರಲ್ಲಿ ಡಿವೈಡ್ ಟು ಮಾಡಿ, ಯಾಕಂದರೆ ವೈ ಕ್ಯೂ ಎನ್ನುವಂಥದ್ದು ಜೆಡ್ ವೈ ಪಿನ ಸಮನಾಗಿ ಅರ್ಧಿಸುತ್ತೆ. ಆವಾಗ ಈ ಎರಡು ಆ್ಯಂಗಲ್ ಎಷ್ಟಿರುತ್ತೆ? ಐವತ್ತೆಂಟು ಇರುತ್ತೆ. ಓಕೆ, ಇವಾಗ ಅರವತ್ನಾಲ್ಕು ಪ್ಲಸ್ ಐವತ್ತೆಂಟು ಎರಡನ್ನು ಕೂಡಿದಾಗ ಒಂದೂರ ಇಪ್ಪತ್ತೆರಡು ಆಯಿತು. ಹಾಗಾದರೆ ಈ ಆ್ಯಂಗಲ್ ಐವತ್ತೆಂಟು ಅಂತ ನಮಗೆ ಗೊತ್ತಾಯಿತು. ಈ ಆ್ಯಂಗಲ್ನ ಸರಳಾಧಿಕ ಅಂದಾಗ, ಈ ಒಂದು ಆ್ಯಂಗಲ್ನ ಸರಳಾಧಿಕ ಅಂದಾಗ ಎಷ್ಟನ್ನು ತೆಗಿಬೇಕು? ಈ ಒಂದು ಆ್ಯಂಗಲನ್ನು ತೆಗಿಬೇಕು. ಹಾಗಾದರೆ ನಾವು ಏನನ್ನು ಕೂಡಬೇಕು? ಇದು ಐವತ್ತೆಂಟು ಒಂದು, ನೆಕ್ಸ್ಟ್ ಸಿಕ್ಸ್ಟಿ ಫೋರ್ ಒಂದು, ವೈ ಎಕ್ಸ್ ವೈ ಪಿ ಎನ್ನುವಂಥದ್ದು ಇದೊಂದು ಸರಳ ಕೋನ ಆಗಿರೋದ್ರಿಂದ ಈ ಆ್ಯಂಗಲ್ ಎಷ್ಟಿರುತ್ತೆ? ಒಂದೂರ ಎಂಬತ್ತು ಡಿಗ್ರಿ ಇರುತ್ತೆ. ಒಂದೂರ ಎಂಬತ್ತು ಪ್ಲಸ್ ಅರವತ್ತ್ನಾಲ್ಕು ಪ್ಲಸ್ ಐವತ್ತೆಂಟು ಎಲ್ಲವನ್ನು ಕೂಡಿದಾಗ ನಮಗೆ ಸಿಗುವಂಥದ್ದು ಎಷ್ಟು? ಇವಾಗ ಅರವತ್ತ್ನಾಲ್ಕು ಪ್ಲಸ್ ಐವತ್ತೆಂಟು ಎರಡನ್ನು ಕೂಡಿದಾಗ ನೂರ ಇಪ್ಪತ್ತೆಂಟು ಇಪ್ಪತ್ತೆರಡು ಸಿಕ್ಕಿತು. ನೂರ ಇಪ್ಪತ್ತೆರಡಕ್ಕೆ ಒಂದೂರ ಎಂಬತ್ತನ್ನು ಕೂಡಿದಾಗ ಮುನ್ನೂರ ಎರಡು. ಹಾಗಾದರೆ ಸರಳಾಧಿಕ ಕ್ಯೂ I P, ಸರಳಾಧಿಕ Q Y P ಈ ಒಂದು ಆ್ಯಂಗಲ್ ಎಷ್ಟಿರುತ್ತೆ? ಮುನ್ನೂರ ಎರಡು ಡಿಗ್ರಿ ಇರುತ್ತೆ. ಓಕೆ ಫ್ರೆಂಡ್ಸ್, ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರುವಂಥ ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಸಮಾಂತರ ರೇಖೆಗಳು ಮತ್ತು ಛೇದಕ ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಆಧಾರ ಪ್ರತಿಜ್ಞೆ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.